ನೀವೇನಾದರೂ ರೈತರಾಗಿದ್ದರೆ ಅಥವಾ ರೈತರ ಮಕ್ಕಳಾಗಿದ್ದರೆ ಈ ವಿಡಿಯೋ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾ ಹೌದು, ನಾನೇ ನಿಮ್ಮ ಮನೆ ಮಗಳು ಸ್ಪರ್ಶ. ನಾನಿವತ್ತು ನಿಮಗೆ ಮರ ಸೂರ್ಯಕಾಂತಿ, ಮೆಕ್ಸಿಕನ್ ಸನ್ಫ್ಲವರ್, ಜಪಾನ್ ಸನ್ಫ್ಲವರ್ ಎಂದು ಕರೆಸಿಕೊಳ್ಳುವ ಹೂವಿನ ಬಗ್ಗೆ ಹೇಳ್ತಿದ್ದೀನಿ. ಈ ಸಸ್ಯ ಪ್ರಾದೇಶಿಕವಾಗಿ ಮಯನ್ಮಾರ್, ಚೀನಾ, ಭಾರತ ಮುಂತಾದ ದೇಶಗಳಲ್ಲಿ ಕಂಡುಬರುತ್ತದೆ. ಇದರ ಮೂಲ ನೋಡೋದಾದ್ರೆ ಮೆಕ್ಸಿಕೋ, ದಕ್ಷಿಣ ಮತ್ತು ಮಧ್ಯ ಅಮೆರಿಕ. ಇದನ್ನ ನಾವು ಸಾಮಾನ್ಯವಾಗಿ ಉಷ್ಣವಲಯದ ಪ್ರದೇಶಗಳಲ್ಲಿ, ಪಾರ್ಕುಗಳಲ್ಲಿ, ರಸ್ತೆ ಬದಿಗಳಲ್ಲಿ ಕಾಣ್ತೀವಿ. ಇದರ ಹೂವುಗಳು ನೋಡೋಕೆ ಸೂರ್ಯಕಾಂತಿ ತರ ಕಂಡ್ರೂ ಕೂಡ ಸ್ವಲ್ಪ ಭಿನ್ನವಾಗಿರುತ್ತವೆ. ನೀವಿಲ್ಲಿ ನೋಡಬಹುದು. ಇದರ ಎಲೆಗಳು ನೋಡೋಕೆ ತ್ರಿಶೂಲಾಕಾರದಲ್ಲಿ ಇರುತ್ತವೆ. ಈ ಹೂವು ಒಣಗಿದಾಗ, ಸೂರ್ಯಕಾಂತಿ ಒಣಗಿದಾಗ ಹೇಗೆ ಕಾಣುತ್ತೋ ಅದೇ ತರ ಕಾಣುತ್ತೆ. ಇದರಲ್ಲೂ ಕೂಡ ಒಣಗಿದಾಗ ಕಪ್ಪು ಬಣ್ಣದ ಬೀಜಗಳನ್ನ ನಾವು ನೋಡಬಹುದು. ಹಲವಾರು ರಾಸಾಯನಿಕಗಳಿರುವ ಈ ಸಸ್ಯವನ್ನ ಸಾಂಪ್ರದಾಯಿಕ ಚಿಕಿತ್ಸಾ ಪದ್ಧತಿಗಳಲ್ಲಿ ಬಳಸಲಾಗುತ್ತೆ. ಇದರ ಎಲೆಗಳ ಕಷಾಯವನ್ನ ಮಲೇರಿಯಾ, ಗಂಟಲು ನೋವು, ಹೊಟ್ಟೆ ನೋವುಗಳಿಗೆ ಬಳಸ್ತಿದ್ರು ಅಂತ ಹೇಳ್ತಾರೆ. ಆದ್ರೆ ಯಾವ ಪ್ರಮಾಣದಲ್ಲಿ ಬಳಸ್ತಿದ್ರು ಅನ್ನೋ ಮಾಹಿತಿ ಇಲ್ಲ. ಇದು ರೈತರಿಗೆ ಹೇಗೆ ಸಹಾಯ ಮಾಡುತ್ತಂದ್ರೆ, ಹೊಲ ಅಥವಾ ತೋಟಗಳ ಸುತ್ತ ಇದನ್ನ ಜೀವಂತ ಬೇಲಿಗಳಾಗಿ ಬೆಳೆಯಲಾಗುತ್ತದೆ. ನಿಯಮಿತವಾಗಿ ಇದರ ಎಲೆಗಳನ್ನ ಕತ್ತರಿಸಿ ಭೂಮಿಗೆ ಹಾಕುವುದರಿಂದ ಮಣ್ಣಿನ ಪೋಷಕಾಂಶ ಹೆಚ್ಚುತ್ತದೆ, ಒಳ್ಳೆಯ ಬೆಳೆಯನ್ನು ನಿರೀಕ್ಷಿಸಬಹುದು. ಹಾಗಾಗಿ ಮರ ಸೂರ್ಯಕಾಂತಿ ರೈತನ ಮಿತ್ರ ಅಂತ ಹೇಳ್ಬಹುದು. ಮರ ಸೂರ್ಯಕಾಂತಿಯ ಎಲೆಗಳಿಂದ ತಯಾರಿಸಿದ ಹಸಿರು ಗೊಬ್ಬರಕ್ಕೆ ತುಂಬಾ ಬೇಡಿಕೆ ಇದೆ. ಶೇರ್ ಮಾಡಿ ಇದನ್ನ ನಿಮ್ಮ ರೈತ ಮಿತ್ರರಿಗೆ. ಇದೇ ತರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಲವ್ you, bye.